ನಮಸ್ಕಾರ ರೈತ ಬಾಂಧವರೇ, ನಮ್ಮ chinnu farming YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಡಲೆಯಲ್ಲಿ ಸೆಕೆಂಡ್ ಸ್ಪ್ರೇ ಯಾವುದು ಮಾಡಬೇಕೆಂದು ಸಂಪೂರ್ಣ ಮಾಹಿತಿಯನ್ನು ಹೇಳುತ್ತೇನೆ. ಫಸ್ಟ್ ಸ್ಪ್ರೇ ಆಗಿದೆ, ಅದರ ರಿಸಲ್ಟ್ ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ನೋಡಿ. ಫಸ್ಟ್ ಸ್ಪ್ರೇ ಬಂದು ನಾವು ಗ್ರೋಮೋರ್ ಕಂಪ್ನಿಯ ತ್ರಿಬಲ್ ನೈನ್ಟೀನನ್ನು ಸ್ಪ್ರೇ ಮಾಡ್ತಾಯಿದ್ದೀವಿ. ಇನ್ನೂ ಹೆಚ್ಚು ಸೈಡ್ ಬ್ರಾಂಚಸ್ ಬರಬೇಕು, ಗ್ರೀನಿಶ್ ಆಗಿರಬೇಕು ಮತ್ತು ಗ್ರೋತ್ ಬರಬೇಕಂದ್ರೆ ತ್ರಿಬಲ್ ನೈನ್ಟೀನ್ ಕಂಪಲ್ಸರಿ ಸ್ಪ್ರೇ ಮಾಡಬೇಕು. ಫ್ಲವರ್ ಕಾಣಿಸಿಕೊಳ್ಳುತ್ತಿರುವ ಕಾರಣ ಮತ್ತು ತ್ರಿಬಲ್ ನೈನ್ಟೀನ್ ಸ್ಪ್ರೇ ಮಾಡೋದ್ರಿಂದ ಇರುವ ಫ್ಲವರಿಂಗ್ ಕೂಡ ಸೆಟ್ ಆಗಲು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ನಂತರದಲ್ಲಿ ಹುಳಕ್ಕೆಂದು ನಾವು ಬೆಂಜೆಟ್ ಗ್ರೋಮೋರ್ ಕಂಪ್ನಿ ಬೆಂಜೆಟನ್ನು ಸ್ಪ್ರೇ ಮಾಡ್ತಿದ್ವಿ. ಇದು ಲಾಸ್ಟ್ ಟೈಮ್ ಕೂಡ ಸ್ಪ್ರೇ ಮಾಡಿದ್ವಿ, ಮತ್ತು ನೆಕ್ಸ್ಟ್ ಸೆಕೆಂಡ್ ಟೈಮ್ ಕೂಡ ಸ್ಪ್ರೇ ಮಾಡ್ತಿದ್ವಿ. ಯಾಕಂದರೆ ಇಪ್ಪತ್ತು ಟ್ವೆಂಟಿ ಡೇಸ್ ಆಗಿದೆ, ಟ್ವೆಂಟಿ ಡೇಸ್ ಗ್ಯಾಪಲ್ಲಿ ಸ್ಪ್ರೇ ಮಾಡ್ಬೋದು. ಫ್ಲವರಿಂಗೋಸ್ಕರ ನಾವು ಜಿಯೋಗ್ರೋ ಕಂಪ್ನಿಯ ಸಿಎಪ್ಟನೆಲ್ಲನ್ನು ಸ್ಪ್ರೇ ಮಾಡ್ತೇವೆ. ಇದು ಸಿಎಪ್ಟನೆಲ್ ಫ್ಲವರಿಂಗ್ ಏಳು ಮಾಡಿಸಿದ ಪ್ರಾಡಕ್ಟ್ ಆಗಿದೆ. ಇದು ಅತ್ಯುತ್ತಮ ರಿಸಲ್ಟನ್ನು ನೀಡುತ್ತದೆ ಸಿಎಪ್ಟನೆಲ್. ಇದು ಸ್ಪ್ರೇ ಮಾಡೋದರಿಂದ ಸೈಡ್ ಬ್ರಾಂಚಸ್ಸು ಕೂಡ ಇನ್ನೂ ಜಾಸ್ತಿ ಬರುತ್ತವೆ ಮತ್ತು ಫ್ಲವರಿಂಗ್ ಕೂಡ ಸೆಟ್ ಆಗುತ್ತೆ ಮತ್ತು ಗ್ರೀನಿಶ್ ಆಗಿ ಕೂಡ ಹೊಲ ಇರುತ್ತೆ. ನೆಕ್ಸ್ಟ್ ಕಾಂಬಿನೇಷನ್ ನೋಡೋದಾದರೆ ಕ್ರಿಸ್ಟಲ್ ಕಂಪ್ನಿಯ ಟಿಲ್ಟ್. ಇದರಲ್ಲಿ ಟೆಕ್ನಿಕಲ್ ನೋಡೋದಾದರೆ ಪ್ರೊಫೆನಜಾಲ್ twenty five percent E C ರೂಪದಲ್ಲಿ ಇರ್ತದೆ. ಮುಖ್ಯ ಕಾರಣ ಎಂದರೆ ಐವತ್ತರಿಂದ ಅರವತ್ತು ದಿನಗಳ ಅಂತರದಲ್ಲಿ ವಿಲ್ಟ್ ರೋಗ ಮತ್ತು ಅಥವಾ ಬೆಂಕಿ ರೋಗವನ್ನು ಅತಿ ಹೆಚ್ಚಾಗಿ ಕಡಲೆಯಲ್ಲಿ ನೋಡುವುದು ತೇವಾಂಶ ಹೆಚ್ಚಾದಾಗ. ಇದನ್ನು ಸಮರ್ಥವಾಗಿ ನಿಯಂತ್ರಣ ಮಾಡೋದು ಟಿಲ್ಟನ್ನು ಉಪಯೋಗ ಮಾಡಿದರೆ ಹತೋಟಿ ಮಾಡುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ನಮ್ಮ chinnu farming YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇತರ ರೈತರೊಂದಿಗೆ ಶೇರ್ ಮಾಡೋದನ್ನು ಮರೆಯಬೇಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ.